ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆತ್ಮಿಕ ಸರ್ಜನ್ ನಿಮಗೆ ಜ್ಞಾನ ಯೋಗದ ಬಹಳ ಚೆನ್ನಾಗಿರುವ ಅದ್ಭುತವಾದ ಶಕ್ತಿವರ್ಧಕ ಭೋಜನವನ್ನ ತಿನ್ನಿಸುತ್ತಿದ್ದಾರೆ. ಈ ಆತ್ಮಿಕ ಭೋಜನವನ್ನ ಪರಸ್ಪರದಲ್ಲಿ ತಿನ್ನಿಸುತ್ತಾ ಎಲ್ಲರ ಕಾಳಜಿ ಮಾಡುತ್ತೀರಿ, ಪಾಲನೆ ಕೊಡ್ತಾ ಇರಬೇಕು. ಪ್ರಶ್ನೆ: ವಿಶ್ವದ ರಾಜ್ಯ ಭಾಗ್ಯವನ್ನ ಪಡೆಯಲು ಯಾವ ಒಂದು ಪ್ರಯತ್ನ ಪಟ್ಟು ಪಕ್ಕಾ ಅಭ್ಯಾಸ ಮಾಡಿಕೊಳ್ಳಬೇಕು? ಉತ್ತರ: ಜ್ಞಾನದ ಮೂರನೆಯ ನೇತ್ರದಿಂದ ಅಕಾಲ ಸಿಂಹಾಸನ ಅಧಿಕಾರಿ ಆತ್ಮ ಸಹೋದರರನ್ನ ನೋಡುವಂತಹ ಪ್ರಯತ್ನ ಪಡಿ. ಸಹೋದರ ಸಹೋದರ ಎಂದು ತಿಳಿದು ಎಲ್ಲರಿಗೂ ಜ್ಞಾನವನ್ನ ಕೊಡಿ. ಮೊದಲು ಸ್ವಯಂವನ್ನು ಆತ್ಮ ಎಂದು ತಿಳಿದು ನಂತರ ಸಹೋದರರಿಗೆ ತಿಳಿಸಿರಿ. ಈ ಅಭ್ಯಾಸ ಮಾಡಿಕೊಂಡಾಗ ವಿಶ್ವದ ರಾಜ್ಯ ಭಾಗ್ಯ ಸಿಗುವುದು. ಈ ಅಭ್ಯಾಸದಿಂದ ಶರೀರದ ಅಭಿಮಾನ ಹೊರಟು ಹೋಗುವುದು. ಮಾಯೆಯ ಬಿರುಗಾಳಿ ಮತ್ತು ಕೆಟ್ಟ ಸಂಕಲ್ಪಗಳು ಸಹ ಬರುವುದಿಲ್ಲ. ಅನ್ಯರಿಗೆ ಜ್ಞಾನದ ಬಾಣವೂ ಸಹ ಚೆನ್ನಾಗಿ ನಾಟುತ್ತದೆ. ಓಂ ಶಾಂತಿ. ಜ್ಞಾನದ ಮೂರನೆಯ ನೇತ್ರವನ್ನ ಕೊಡುವಂತಹ ಆತ್ಮೀಕ ತಂದೆ ಕುಳಿತು ಆತ್ಮೀಕ ಮಕ್ಕಳಿಗೆ ತಿಳಿಸುತ್ತಾರೆ. ಜ್ಞಾನದ ಮೂರನೆಯ ನೇತ್ರವನ್ನ ತಂದೆಯ ವಿನಃ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಈಗ ತಾವು ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಈಗ ಈ ಹಳೆಯ ಪ್ರಪಂಚ ಬದಲಾಗುತ್ತೆ ಎಂಬುದು ನಿಮಗೆ ಗೊತ್ತಿದೆ. ಪಾಪ ಮನುಷ್ಯರಿಗೆ ಯಾರು ಬದಲಾಯಿಸುತ್ತಾರೆ, ಹೇಗೆ ಬದಲಾಗುತ್ತೆ ಎಂಬುದು ಗೊತ್ತಿಲ್ಲ. ಏಕೆಂದರೆ ಅವರಿಗೆ ಜ್ಞಾನದ ಮೂರನೆಯ ನೇತ್ರವೇ ಇಲ್ಲ. ತಾವು ಮಕ್ಕಳಿಗೆ ಈಗ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಇದರಿಂದ ತಾವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ಜ್ಞಾನದ ಮೂರನೆಯ ನೇತ್ರ ದೊರೆತಿದೆ. ಇದು ಜ್ಞಾನದ ಸಾಕ್ರೀನ್ ಆಗಿದೆ. ಸಾಕ್ರೀನ್ನ ಒಂದು ಹನಿಯೂ ಕೂಡ ಎಷ್ಟು ಮಧುರವಾಗಿರುತ್ತೆ. ಜ್ಞಾನದ ಒಂದೇ ಅಕ್ಷರವಾಗಿದೆ ಮನ್ಮನಾಭವ. ಸ್ವಯಂವನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ತಂದೆ ಶಾಂತಿಧಾಮ ಮತ್ತು ಸುಖಧಾಮದ ಮಾರ್ಗವನ್ನು ತಿಳಿಸುತ್ತಾರೆ. ಸ್ವರ್ಗದ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ ಅಂದಾಗ ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ಖುಷಿಯಂತಹ ಟಾನಿಕ್ ಇಲ್ಲ ಎಂದು ಹೇಳುತ್ತಾರೆ. ಯಾರು ಸದಾ ಖುಷಿಯ ಮೋಸಿನಲ್ಲಿ ಇರುತ್ತಾರೆ ಅವರಿಗಾಗಿ ಆ ಖುಷಿ ಟಾನಿಕ್ ಆಗುವುದು.
ಇದು ಇಪ್ಪತ್ತೊಂದು ಜನ್ಮಗಳು ಖುಷಿಯಲ್ಲಿರುವಂತಹ ಶಕ್ತಿಶಾಲಿ ಟಾನಿಕ್ ಆಗಿದೆ. ಇದೇ ಟಾನಿಕ್ ಅನ್ನು ಸದಾ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ತಿನ್ನಿಸುತ್ತಾ ಇರಬೇಕು. ತಾವು ಶ್ರೀಮತದಂತೆ ಎಲ್ಲರ ಆತ್ಮಿಕ ಉಪಚಾರ ಮಾಡುತ್ತೀರಾ. ಸತ್ಯ ಸತ್ಯವಾದ ಖುಷಿಯ ಸಮಾಚಾರವೇನೆಂದರೆ ಅನ್ಯರಿಗೆ ತಂದೆಯ ಪರಿಚಯ ಕೊಡುವುದು. ತಂದೆ ಹೇಳುತ್ತಾರೆ, ಬೇಹದ್ದಿನ ತಂದೆಯ ಮೂಲಕ ನಮಗೆ ಜೀವನ್ಮುಕ್ತಿಯ ಟಾನಿಕ್ ಸಿಗುತ್ತಿದೆ ಎಂದು ಎಲ್ಲರಿಗೂ ಹೇಳಬೇಕು. ಸತ್ಯಯುಗದಲ್ಲಿ ಭಾರತ ಜೀವನ್ಮುಕ್ತವಾಗಿತ್ತು, ಪಾವನವಾಗಿತ್ತು. ತಂದೆ ಬಹಳ ದೊಡ್ಡ ಒಳ್ಳೆಯ ಟಾನಿಕ್ ಅನ್ನ ಕೊಡುತ್ತಾರೆ. ಆದ್ದರಿಂದಲೇ ಅತೀಂದ್ರಿಯ ಸುಖದ ಅನುಭವವನ್ನು ಕೇಳಬೇಕೆಂದರೆ ಗೋಪ ಗೋಪಿಯರನ್ನ ಕೇಳಿ ಎಂಬ ಗಾಯನವಿದೆ. ಈ ಜ್ಞಾನ ಮತ್ತೆ ಯೋಗ ಬಹಳ ಒಳ್ಳೆಯ ಅದ್ಭುತವಾದ ಟಾನಿಕ್ ಆಗಿದೆ. ಮತ್ತೆ ಈ ಟಾನಿಕ್ ಒಬ್ಬ ಆತ್ಮಿಕ ಸರ್ಜನ್ ಬಳಿಯೇ ಇದೆ. ಮತ್ತಾರಿಗೂ ಸಹ ಈ ಟಾನಿಕ್ ಬಗ್ಗೆ ಗೊತ್ತೇ ಇಲ್ಲ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನಿಮಗಾಗಿ ನಾನು ಅಂಗೈಯಲ್ಲಿ ಉಡುಗೊರೆಯನ್ನ ತಂದಿದ್ದೇನೆ. ಮುಕ್ತಿ ಜೀವನ್ ಮುಕ್ತಿಯ ಉಡುಗೊರೆ ನನ್ನ ಬಳಿ ಇದೆ. ಆದ್ದರಿಂದ ಕಲ್ಪ ಕಲ್ಪವೂ ನಾನೇ ಬಂದು ಕೊಡುತ್ತೇನೆ. ನಂತರ ರಾವಣ ನಿಮ್ಮಿಂದ ಕಸಿದುಕೊಳ್ಳುತ್ತಾನೆ. ಈಗ ತಾವು ಮಕ್ಕಳಿಗೆ ಎಷ್ಟು ಖುಷಿಯ ನಶೆ ಇರಬೇಕು. ಏಕೆಂದರೆ ತಮಗೆ ಗೊತ್ತಿದೆ, ನಮ್ಮ ಒಬ್ಬ ತಂದೆಯ ಶಿಕ್ಷಕ ಮತ್ತು ಸತ್ಯ ಸತ್ಯವಾದ ಸದ್ಗುರುವಾಗಿದ್ದಾರೆ. ಅವರು ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಆ ಪ್ರಿಯಾತಿ ಪ್ರಿಯ ತಂದೆಯಿಂದ ವಿಶ್ವದ ರಾಜ್ಯಭಾಗ್ಯ ಸಿಗುವುದು. ಇದು ಕಡಿಮೆ ಮಾತ. ಸದಾ ಹರ್ಷಿತರಾಗಿರಬೇಕು. Student life is the best ಅಂತ ಹೇಳ್ತಾರಲ್ವ, ಈಗಿನ ಗಾಯನವಾಗಿದೆ. ಮತ್ತೆ ಹೊಸ ಪ್ರಪಂಚದಲ್ಲಿಯೂ ಕೂಡ ಸದಾ ತಾವು ಖುಷಿಯಲ್ಲಿ ಇರುತ್ತೀರಾ. ಆದರೆ ಸತ್ಯ ಸತ್ಯವಾದ ಖುಷಿಯನ್ನು ಯಾವಾಗ ಆಚರಿಸಲಾಗುವುದು ಎಂಬುದು ಪ್ರಪಂಚದವರಿಗೆ ಗೊತ್ತಿಲ್ಲ. ಮನುಷ್ಯರಿಗಂತೂ ಸತ್ಯಯುಗದ ಜ್ಞಾನವೇ ಇಲ್ಲ. ಆದ್ದರಿಂದ ಅವರು ಇಲ್ಲಿಯೇ ಆಚರಿಸುತ್ತಿರುತ್ತಾರೆ. ಆದರೆ ಈ ಹಳೆಯ ತಮೋಪ್ರಧಾನ ಪ್ರಪಂಚದಲ್ಲಿ ಖುಷಿ ಎಲ್ಲಿಂದ ಬಂದಿತು? ಇಲ್ಲಂತೂ ಅಯ್ಯೋ ಅಯ್ಯೋ ಎನ್ನುತ್ತಿರುತ್ತಾರೆ. ಇದು ಎಷ್ಟು ದುಃಖದ ಪ್ರಪಂಚವಾಗಿದೆ. ತಂದೆ ತಾವು ಮಕ್ಕಳಿಗೆ ಎಷ್ಟೊಂದು ಸಹಜವಾದ ಮಾರ್ಗವನ್ನು ತೋರಿಸುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನರಾಗಿರಿ. ಉದ್ಯೋಗ ವ್ಯವಹಾರಗಳನ್ನ ಮಾಡುತ್ತಾ ಇರಿ, ಆದರೆ ಭಿನ್ನ ಮತ್ತು ಪ್ರಿಯರಾಗಿರಿ. ಹೇಗೆ ಪ್ರಿಯತಮ ಮತ್ತು ಪ್ರಿಯತಮೆಯರು ಪರಸ್ಪರದಲ್ಲಿ ನೆನಪು ಮಾಡಿಕೊಳ್ಳುತ್ತಿರುತ್ತಾರೆ. ಇವರು ಅವರಿಗಾಗಿಯೇ ಇರುತ್ತಾರೆ. ಆದರೆ ಇಲ್ಲಿ ಆ ಮಾತಿಲ್ಲ. ಇಲ್ಲಿ ನೀವೆಲ್ಲರೂ ಕೂಡ ಒಬ್ಬ ಪ್ರಿಯತಮನಿಗೆ ಜನ್ಮ ಜನ್ಮಾಂತರದಿಂದ ಪ್ರಿಯತಮೆಯರಾಗಿದ್ದೀರಾ. ತಂದೆ ತಮಗೆ ಎಂದಿಗೂ ಪ್ರಿಯತಮೆ ಆಗುವುದಿಲ್ಲ. ತಾವು ಆ ಪ್ರಿಯತಮ, ಶಿವ ತಂದೆಯನ್ನ ನೆನಪು ಮಾಡುತ್ತಾ ಬಂದಿದ್ದೀರಾ. ಯಾರಿಗೆ ಹೆಚ್ಚಿನ ದುಃಖವಾಗುತ್ತದೆ ಆಗ ಹೆಚ್ಚಿಗೆ ಸ್ಮರಣೆ ಮಾಡುತ್ತಾರೆ. ಆದ್ದರಿಂದಲೇ ದುಃಖದಲ್ಲಿ ಎಲ್ಲರೂ ಸ್ಮರಿಸುತ್ತಾರೆ, ಸುಖದಲ್ಲಿ ಯಾರು ಸ್ಮರಿಸುವುದಿಲ್ಲ ಎಂಬ ಗಾಯನವಿದೆ. ಈ ಸಮಯದಲ್ಲಿ ತಂದೆಯೂ ಸಹ ಸರ್ವಶಕ್ತಿವಂತ ಆಗಿದ್ದಾರೆ. ದಿನ ಪ್ರತಿದಿನ ಮಾಯೆಯೂ ಕೂಡ ಸರ್ವಶಕ್ತಿವಂತ ತಮೋ ಪ್ರಧಾನವಾಗುತ್ತಾ ಹೋಗುತ್ತಿದೆ. ಆದ್ದರಿಂದ ತಂದೆ ಈಗ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಗಳಾಗಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಜೊತೆ ಜೊತೆಗೆ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಆಗ ನೀವು ಲಕ್ಷ್ಮೀನಾರಾಯಣರ ಸಮಾನರಾಗುತ್ತೀರಾ. ಈ ವಿದ್ಯಾಭ್ಯಾಸದಲ್ಲಿ ಮುಖ್ಯ ಮಾತಾಗಿದೆ ನೆನಪು. ಸರ್ವಶ್ರೇಷ್ಠ ತಂದೆಯನ್ನು ಬಹಳ ಪ್ರೀತಿ ಮತ್ತು ಸ್ನೇಹದಿಂದ ನೆನಪು ಮಾಡಬೇಕು. ಅವರೇ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುವವರಾಗಿದ್ದಾರೆ. ತಂದೆ ಹೇಳುತ್ತಾರೆ, ತಾವು ಮಕ್ಕಳನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ. ಆದ್ದರಿಂದ ಈಗ ನನ್ನನ್ನು ನೆನಪು ಮಾಡಿರಿ. ಆಗ ನಿಮ್ಮ ಅನೇಕ ಜನ್ಮಗಳ ಪಾಪ ಪರಿಹಾರವಾಗುವುದು. ಪತಿತ ಪಾವನ ತಂದೆಯನ್ನೇ ಕರೆಯುತ್ತಾರೆ ಅಲ್ಲವೇ? ಆದ್ದರಿಂದ ಈಗ ತಂದೆ ಬಂದಿದ್ದಾರೆ ಅಂದಾಗ ಅವಶ್ಯವಾಗಿ ಪಾವನರಾಗಬೇಕು. ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಅವಶ್ಯವಾಗಿ ಸತ್ಯಯುಗ ಪಾವನ ಪ್ರಪಂಚವಾಗಿತ್ತು. ಆಗ ಎಲ್ಲರೂ ಸುಖಿಗಳಾಗಿದ್ದರು. ಈಗ ತಂದೆ ಪುನಃ ತಿಳಿಸುತ್ತಾರೆ, ಮಕ್ಕಳೇ, ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡುತ್ತಾ ಇರಿ. ಈಗ ಸಂಗಮ ಯುಗವಾಗಿದೆ. ಅಂಬಿಗ ತಂದೆ ತಮ್ಮನ್ನು ಈ ದಡದಿಂದ ಆ ದಡದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇದು ಕೇವಲ ಒಂದು ದೋಣಿಯಲ್ಲ, ಇಡೀ ಪ್ರಪಂಚವೇ ಒಂದು ದೊಡ್ಡ ಹಡಗಾಗಿದೆ. ಅದನ್ನ ತಂದೆ ಪಾರು ಮಾಡುತ್ತಾರೆ. ತಾವು ಮಧುರ ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ನಿಮಗಾಗಿ ಸದಾ ಖುಷಿಯೇ ಖುಷಿ. ಬೇಹದ್ದಿನ ತಂದೆ ಓದಿಸುತ್ತಿದ್ದಾರೆ. ವಾಹ, ಇದಂತೂ ಎಂದು ಕೇಳಿಯೂ ಇಲ್ಲ, ಓದಿಯೂ ಇಲ್ಲ. ಭಗವಾನು ವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ತಾವು ಆತ್ಮಿಕ ಮಕ್ಕಳಿಗೆ ರಾಜಯೋಗವನ್ನ ಕಲಿಸುತ್ತಿದ್ದೇನೆ ಅಂದಾಗ ಪೂರ್ಣವಾಗಿ ಚೆನ್ನಾಗಿ ಕಲಿಯಬೇಕು ಮತ್ತು ಧಾರಣೆ ಮಾಡಿಕೊಳ್ಳಬೇಕು, ಸಂಪೂರ್ಣ ಓದಬೇಕು. ವಿದ್ಯಾಭ್ಯಾಸದಲ್ಲಿ ನಂಬರ್ ವಾರಂತೂ ಸದಾ ಇದ್ದೇ ಇರತ್ತೆ. ಸ್ವಯಂವನ್ನು ನೋಡಿಕೊಳ್ಳಿ, ನಾನು ಉತ್ತಮನ, ಮಧ್ಯಮನ ಅಥವಾ ಕನಿಷ್ಠನಾಗಿದ್ದೇನೆಯಾ? ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ನೋಡಿಕೊಳ್ಳಿ, ನಾನು ಉತ್ತಮನಾಗಲು ಯೋಗ್ಯನಾಗಿದ್ದೇನೆಯಾ? ಆತ್ಮಿಕ ಸರ್ವಿಸ್ ಮಾಡುತ್ತಿದ್ದೇನೆಯಾ?
ಏಕೆಂದರೆ ತಂದೆ ಹೇಳುತ್ತಾರೆ, ಮಕ್ಕಳೇ ಸೇವಾದಾರಿಗಳಾಗಿ ಅನುಸರಣೆ ಮಾಡಿ. ನಾನು ಸೇವೆಗಾಗಿಯೇ ಬಂದಿದ್ದೇನೆ, ಪ್ರತಿನಿತ್ಯ ಸೇವೆ ಮಾಡುತ್ತೇನೆ, ಆದ್ದರಿಂದಲೇ ಈ ರಥವನ್ನ ಪಡೆದಿದ್ದೇನೆ. ಇವರ ರಥಕ್ಕೆ ಕಾಯಿಲೆ ಬಂದರೆ ನಾನು ಇವರಲ್ಲಿ ಕುಳಿತು ಮುರುಳಿಯನ್ನು ಬರೆಯುತ್ತೇನೆ. ಆದರೆ ಮುಖದಿಂದ ಹೇಳಲು ಆಗದಿದ್ದರೆ ನಾನು ಬರೆಯುತ್ತೇನೆ. ಅಂದರೆ ಮಕ್ಕಳಿಗೆ ತಪ್ಪಿ ಹೋಗಬಾರದೆಂದು, ಮುರುಳಿ ಮಿಸ್ ಆಗಬಾರದು ಎಂದು ನಾನು ಸರ್ವಿಸ್ ಮಾಡ್ತೇನೆ ಅಲ್ವಾ? ಇದು ಆತ್ಮೀಕ ಸರ್ವಿಸ್ ಆಗಿದೆ. ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳೇ ತಾವು ಸಹ ತಂದೆಯ ಸರ್ವಿಸ್ನಲ್ಲಿಯೇ ತೊಡಗಿರಿ. ಆನ್ ಗಾಡ್ ಫಾದರ್ಲಿ ಸರ್ವಿಸ್. ಇಡೀ ವಿಶ್ವದ ಮಾಲೀಕರೇ ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದಾರೆ. ಯಾರು ಚೆನ್ನಾಗಿ ಪುರುಷಾರ್ಥ ಮಾಡುತ್ತಾರೆ ಅವರಿಗೆ ಮಹಾವೀರರೆಂದು ಹೇಳಲಾಗುವುದು. ಯಾರು ಮಹಾವೀರರಾಗಿದ್ದಾರೆ, ಯಾರು ಡೈರೆಕ್ಟ್ ತಂದೆಯ ಶ್ರೀಮತದಂತೆ ನಡೆಯುತ್ತಾರೆ ಎಂದು ನೋಡಲಾಗುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಸಹೋದರರಿಗೆ ನೋಡಿ, ಆತ್ಮರನ್ನ ನೋಡಿ ಈ ಶರೀರವನ್ನು ಮರೆಯಿರಿ ಎಂದು ಆದೇಶವಾಗಿದೆ ತಂದೆಯಿಂದ. ತಂದೆಯು ಸಹ ಈ ಶರೀರಗಳನ್ನ ನೋಡುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಆತ್ಮರನ್ನ ನೋಡುತ್ತೇನೆ. ಬಾಕಿ ಇದಂತೂ ಜ್ಞಾನವಾಗಿದೆ, ಏಕೆಂದರೆ ಆತ್ಮ ಶರೀರದ ವಿನಃ ಮಾತನಾಡಲು ಸಾಧ್ಯವಿಲ್ಲ. ನಾನು ಸಹ ಈ ಶರೀರದಲ್ಲಿ ಬಂದಿದ್ದೇನೆ, ಆಧಾರ ಪಡೆದುಕೊಂಡಿರುವುದಾಗಿದೆ. ಶರೀರದ ಜೊತೆಯಲ್ಲಿಯೇ ಆತ್ಮ ಓದಲು ಸಾಧ್ಯ. ಆತ್ಮ ಶರೀರದಲ್ಲಿ ಕುಳಿತಿದೆ. ಬ್ರಹ್ಮ ಬಾಬರವರ ಶರೀರದಲ್ಲಿ ಶಿವ ತಂದೆ ಕುಳಿತಿದ್ದಾರೆ. ಇದು ಅಕಾಲ ಸಿಂಹಾಸನ. ಆತ್ಮ ಅಕಾಲ ಮೂರ್ತಿಯಾಗಿದೆ. ಆತ್ಮ ಎಂದಿಗೂ ಕೂಡ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಶರೀರ ಚಿಕ್ಕದು ದೊಡ್ಡದು ಆಗುವುದು. ಯಾರೆಲ್ಲ ಆತ್ಮರಾಗಿದ್ದಾರೆಯೋ ಅವರೆಲ್ಲರ ಸಿಂಹಾಸನವು ಭ್ರುಕುಟಿಯಾಗಿದೆ, ಹಣೆಯ ಭಾಗದಲ್ಲಿರುವುದು. ಎಲ್ಲರಿಗೂ ಶರೀರವಂತೂ ಬೇರೆ ಬೇರೆಯಾಗಿದೆ. ಕೆಲವರ ಅಕಾಲ ಸಿಂಹಾಸನವು ಪುರುಷನದಾಗಿರುತ್ತೆ, ಇನ್ ಕೆಲವರದ್ದು ಸ್ತ್ರೀಯರದ್ದಾಗಿರುತ್ತೆ. ಕೆಲವರ ಅಕಾಲ ಸಿಂಹಾಸನ ಮಕ್ಕಳದಾಗಿರತ್ತೆ, ಅಂದ್ರೆ ಚಿಕ್ಕ ಮಕ್ಕಳಾಗಿರ್ತಾರೆ. ತಂದೆ ಕುಳಿತು ಮಕ್ಕಳಿಗೆ ಆತ್ಮಿಕ ವ್ಯಾಯಾಮವನ್ನ ಕಲಿಸುತ್ತಿದ್ದಾರೆ. ಯಾರ ಜೊತೆಯಲ್ಲಾದರೂ ಮಾತನಾಡುವಾಗ ಮೊದಲು ಆತ್ಮ ಎಂದು ತಿಳಿಯಿರಿ. ನನ್ನ ಆತ್ಮ ಎಂತಹ ಸಹೋದರನ ಜೊತೆ ಮಾತನಾಡುತ್ತಿದ್ದೇನೆ, ಶಿವ ತಂದೆಯನ್ನ ನೆನಪು ಮಾಡಿ ಎಂದು ತಂದೆ ಆದೇಶ ಕೊಡುತ್ತಾರೆ. ನೆನಪಿನಿಂದಲೇ ತುಕ್ಕು ಬಿಟ್ಟು ಹೋಗುವುದು. ಚಿನ್ನದಲ್ಲಿ ಯಾವಾಗ ಮಿಶ್ರಣವಾಗುವುದು ಆಗ ಚಿನ್ನದ ಬೆಲೆಯೇ ಕಡಿಮೆಯಾಗುವುದು. ತಾವಾತ್ಮರಲ್ಲಿಯೂ ಕೂಡ ತುಕ್ಕು ಹಿಡಿಯುವುದರಿಂದ ಬೆಲೆ ಇಲ್ಲದಾಗಿದೆ. ಈಗ ಪುನಃ ಪಾವನರಾಗಬೇಕು. ತಾವಾತ್ಮರಿಗೆ ಈಗ ಜ್ಞಾನದ ಮೂರನೆಯ ನೇತ್ರ ದೊರೆತಿದೆ.
ಆ ನೇತ್ರದಿಂದ ತಮ್ಮ ಸಹೋದರರನ್ನ ನೋಡಿ. ಸಹೋದರ ಸಹೋದರರನ್ನ ನೋಡುವುದರಿಂದ ಕರ್ಮೇಂದ್ರಿಯಗಳು ಎಂದಿಗೂ ಚಂಚಲವಾಗುವುದಿಲ್ಲ. ರಾಜ್ಯ ಭಾಗ್ಯವನ್ನು ಪಡೆಯಬೇಕು. ವಿಶ್ವದ ಮಾಲೀಕರಾಗಲು ಈ ಪ್ರಯತ್ನ ಮಾಡಿರಿ. ಸಹೋದರ ಸಹೋದರ ಎಂದು ತಿಳಿದು ಎಲ್ಲರಿಗೂ ಈ ಜ್ಞಾನವನ್ನ ಕೊಡಿ. ನಂತರ ಈ ಅಭ್ಯಾಸ ಪಕ್ಕಾ ಆಗುವುದು. ತಾವೆಲ್ಲರೂ ಸತ್ಯ ಸತ್ಯ ಸಹೋದರರಾಗಿದ್ದೀರಾ. ತಂದೆಯೂ ಸಹ ಮೇಲಿಂದ ಬಂದಿದ್ದಾರೆ, ತಾವು ಸಹ ಅಲ್ಲಿಂದಲೇ ಬಂದಿದ್ದೀರಾ. ತಂದೆ ಮಕ್ಕಳ ಸಹಿತವಾಗಿ ಸರ್ವಿಸ್ ಮಾಡುತ್ತಿದ್ದಾರೆ. ಸರ್ವಿಸ್ ಮಾಡಲು ತಂದೆ ಧೈರ್ಯ ಕೊಡುತ್ತಾರೆ. ನಾನು ಸಹೋದರ ಆತ್ಮನಿಗೆ ಓದಿಸುತ್ತಿದ್ದೇನೆ, ಈ ಅಭ್ಯಾಸ ಮಾಡಬೇಕು. ಆತ್ಮವೇ ಓದುತ್ತೆ ಅಲ್ವಾ? ಇದಕ್ಕೆ ಆಧ್ಯಾತ್ಮಿಕ ಜ್ಞಾನ ಎನ್ನಲಾಗುವುದು. ಈ ಜ್ಞಾನ ಆತ್ಮಿಕ ತಂದೆಯಿಂದಲೇ ಸಿಗುವುದು. ಸ್ವಯಂ ಅನ್ನು ಆತ್ಮ ಎಂದು ತಿಳಿಯಿರಿ ಎಂಬ ಜ್ಞಾನವನ್ನ ತಂದೆ ಸಂಗಮಯುಗದಲ್ಲಿಯೇ ಕೊಡುತ್ತಾರೆ. ತಾವು ಅಶರೀರಿಗಳಾಗಿ ಬಂದಿದ್ದೀರಿ, ಪುನಃ ಶರೀರ ಧಾರಣೆ ಮಾಡಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸಿದ್ದೀರ. ಈಗ ವಾಪಸ್ ಹೋಗಬೇಕು. ಆದ್ದರಿಂದ ಸ್ವಯಂ ಅನ್ನು ಆತ್ಮ ಎಂದು ತಿಳಿದು ಸಹೋದರತ್ವತೆಯ ದೃಷ್ಟಿಯಿಂದ ಎಲ್ಲರನ್ನೂ ನೋಡಬೇಕು. ಈ ಪ್ರಯತ್ನ ಪಡಬೇಕು, ತಮ್ಮ ಪರಿಶ್ರಮ ಪಡಬೇಕು. ಬೇರೆಯವರಿಂದ ನಮಗೇನೂ ಆಗಬೇಕಾಗಿಲ್ಲ. ಮನೆಯೇ ಮೊದಲ ಪಾಠಶಾಲೆ ಅಂದಾಗ ಮೊದಲು ಸ್ವಯಂವನ್ನು ಆತ್ಮನೆಂದು ತಿಳಿದು ನಂತರ ಸಹೋದರರಿಗೆ ತಿಳಿಸಿರಿ. ಆಗ ಬಾಣ ಚೆನ್ನಾಗಿ ನಾಟುವುದು. ಈ ಹೊಳಪನ್ನ ತುಂಬಬೇಕು. ಶ್ರಮ ಪಟ್ಟಾಗಲೇ ಶ್ರೇಷ್ಠ ಪದವಿಯನ್ನ ಪಡೆಯುತ್ತೀರಾ. ತಂದೆ ಬಂದಿರುವುದೇ ಫಲವನ್ನು ಕೊಡಲು ಅಂದಾಗ ಪರಿಶ್ರಮ ಪಡಬೇಕು, ಸ್ವಲ್ಪ ಸಹನೆಯೂ ಮಾಡಿಕೊಳ್ಳಬೇಕಾಗುವುದು. ಯಾರಾದರೂ ಉಲ್ಟ ಸುಲ್ಟ ಮಾತನಾಡಿದರೆ ನೀವು ಸುಮ್ಮನೆ ಇರಿ. ತಾವು ಸುಮ್ಮನಿದ್ದರೆ ಬೇರೆಯವರು ಏನು ಮಾಡಲು ಸಾಧ್ಯ? ಎರಡು ಕೈ ಸೇರಿದರೆ ಅಲ್ಲವೇ ಚಪ್ಪಾಳೆ ಆಗುವುದು. ಒಬ್ಬರ ಮುಖದಿಂದ ಚಪ್ಪಾಳೆಯನ್ನ ಬಾರಿಸಿದರೆ ಇನ್ನೊಬ್ಬರು ತಾವಾಗಿಯೇ ಸುಮ್ಮನಿದ್ದರೆ ಅವರು ಸುಮ್ಮನಾಗುತ್ತಾರೆ. ಕೈಗೆ ಕೈ ಹೊಡೆಯುವುದರಿಂದ ಶಬ್ದ ಬರುವುದು. ಮಕ್ಕಳು ಪರಸ್ಪರದಲ್ಲಿ ಅನ್ಯರ ಕಲ್ಯಾಣ ಮಾಡಬೇಕು. ತಂದೆ ಹೇಳುತ್ತಾರೆ, ಮಕ್ಕಳೇ ಸದಾ ಖುಷಿಯಲ್ಲಿ ಇರಲು ಇಚ್ಛೆ ಇದ್ದರೆ ಮನ್ಮನಾಭವ. ಸ್ವಯಂವನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಆತ್ಮರ ಕಡೆ ನೋಡಿ, ಸಹೋದರರಿಗೂ ಈ ಜ್ಞಾನವನ್ನ ಕೊಡಿ. ಯೋಗ ಮಾಡಿಸುತ್ತಿದ್ದಾಗಲೂ ಕೂಡ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಸಹೋದರರನ್ನ ನೋಡುತ್ತೀರಾ. ಅಂದಾಗ ಸರ್ವಿಸ್ ಚೆನ್ನಾಗಿ ಆಗುವುದು. ಸಹೋದರ ಆತ್ಮರಿಗೆ ತಿಳಿಸಿ ಎಂದು ತಂದೆ ಹೇಳುತ್ತಾರೆ. ಸಹೋದರರೆಲ್ಲರೂ ಸಹ ತಂದೆಯಿಂದ ಆಸ್ತಿಯನ್ನ ಪಡೆಯುತ್ತಾರೆ. ಅಂದಾಗ ಈ ಆತ್ಮಿಕ ಜ್ಞಾನ ಒಮ್ಮೆ ಮಾತ್ರವೇ ತಾವು ಬ್ರಾಹ್ಮಣ ಮಕ್ಕಳಿಗೆ ದೊರೆಯುವುದು. ತಾವು ಬ್ರಾಹ್ಮಣ ಮಕ್ಕಳು ಮತ್ತೆ ದೇವತೆಗಳಾಗುತ್ತೀರಾ ಅಂದಾಗ ಈ ಸಂಗಮ ಯುಗವನ್ನ ಏನು ಬಿಡುತ್ತೀರಾ? ಇಲ್ಲವಾದರೆ ಹೇಗೆ ಪಾರಾಗುತ್ತೀರಾ? ಜಿಗಿತೀರಾ? ಆರಿ ಹೋಗ್ಲಿಕ್ಕಾಗಲ್ಲ. ಸಂಗಮ ಯುಗ ಬೇಕೇ ಬೇಕು. ಈ ಸಂಗಮ ಯುಗ ವಿಚಿತ್ರವಾಗಿದೆ ಅಂದಾಗ ಮಕ್ಕಳು ಆತ್ಮಿಕ ಯಾತ್ರೆಯಲ್ಲಿ ಇರುವ ಅಭ್ಯಾಸ ಮಾಡಬೇಕು. ನಿಮ್ಮದೇ ಲಾಭದ ವಿಚಾರವಾಗಿದೆ. ತಂದೆಯ ಶಿಕ್ಷಣವನ್ನ ಸಹೋದರ ಆತ್ಮರಿಗೆ ಕೊಡಬೇಕು. ತಂದೆ ತಿಳಿಸುತ್ತಾರೆ, ನಾನು ನೀವು ಆತ್ಮರಿಗೆ ಜ್ಞಾನ ಕೊಡುತ್ತಿದ್ದೇನೆ, ಆತ್ಮವನ್ನೇ ನೋಡುತ್ತೇನೆ. ಮನುಷ್ಯರು ಮನುಷ್ಯರ ಜೊತೆ ಮಾತನಾಡುತ್ತಾರೆ ಅಂದಾಗ ಅವರ ಮುಖವನ್ನ ನೋಡ್ತಾರೆ ಅಲ್ವಾ? ನೀವು ಆತ್ಮರ ಜೊತೆ ಮಾತನಾಡುತ್ತೀರಾ, ಆಗ ಆತ್ಮವನ್ನೇ ನೋಡಬೇಕು. ಬಲೆ ಶರೀರದ ಮೂಲಕ ಜ್ಞಾನವನ್ನ ಕೊಡುತ್ತೀರಾ, ಆದರೆ ಇದರಲ್ಲಿ ಶರೀರದ ಅಭಿಮಾನವನ್ನು ಬಿಡಬೇಕು. ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ಕೊಡುತ್ತಿದ್ದಾರೆ, ಇದು ನೀವು ಆತ್ಮರು ಅರ್ಥ ಮಾಡಿಕೊಳ್ಳುತ್ತೀರಾ. ತಂದೆಯು ಸಹ ಹೇಳುತ್ತಾರೆ, ಆತ್ಮರನ್ನ ನೋಡುತ್ತೇನೆ, ನಾನು ಪರಮಾತ್ಮ ತಂದೆಯನ್ನ ನೋಡುತ್ತಿದ್ದೇವೆ ಎಂದು ನೀವು ಆತ್ಮರು ಕೂಡ ಹೇಳುತ್ತೀರಾ. ಆದ್ದರಿಂದ ಜ್ಞಾನವನ್ನ ಪಡೆಯುತ್ತಿದ್ದೇವೆ. ಇದಕ್ಕೆ ಆಧ್ಯಾತ್ಮಿಕ ಜ್ಞಾನ ಕೊಡುವುದು, ತೆಗೆದುಕೊಳ್ಳುವುದು ಎಂದು ಹೇಳಲಾಗುವುದು. ಆತ್ಮನಿಗೆ ಆತ್ಮನ ಜ್ಞಾನವನ್ನ ಆತ್ಮನಲ್ಲಿಯೇ ಇದೆ ಅಂದಾಗ ಆತ್ಮನಿಗೆ ಜ್ಞಾನ ಕೊಡಬೇಕು. ನೀವು ಈ ಜ್ಞಾನದಲ್ಲಿ ಅರೆತವನ್ನ ತುಂಬಿಸಿಕೊಳ್ಳಬೇಕು. ಆಗ ಯಾರಿಗಾದರೂ ತಿಳಿಸುವುದು ಈಸಿ ಆಗತ್ತೆ. ತಕ್ಷಣ ಜ್ಞಾನದ ಬಾಣ ನಾಟುವುದು. ತಂದೆ ಹೇಳುತ್ತಾರೆ, ಜ್ಞಾನವನ್ನ ಅಭ್ಯಾಸ ಮಾಡಿ ನೋಡಿ, ಆಗ ಬಾಣ ನಾಟತ್ತೆ. ಈ ಹೊಸ ಅಭ್ಯಾಸವನ್ನ ಮಾಡಿಕೊಳ್ಳಬೇಕು. ಶರೀರದ ಅಭಿಮಾನ ಹೊರಟು ಹೋಗುವುದು. ಮಾಯೆಯ ಬಿರುಗಾಳಿ ಕಡಿಮೆ ಬರುತ್ತೆ. ಕೆಟ್ಟ ಸಂಕಲ್ಪಗಳು ಬರುವುದಿಲ್ಲ, ಕುದೃಷ್ಟಿ ಬರುವುದಿಲ್ಲ. ನಾವು ಆತ್ಮರು ಎಂಬತ್ನಾಲ್ಕರ ಚಕ್ರವನ್ನ ಸುತ್ತುತ್ತೇವೆ. ಈಗ ನಾಟಕ ಪೂರ್ಣವಾಗಿದೆ. ಈಗ ತಂದೆಯ ನೆನಪಿನಲ್ಲಿರಬೇಕು. ನೆನಪಿನಿಂದಲೇ ಸತೋಪ್ರಧಾನರಾಗುತ್ತೇವೆ. ಸತೋಪ್ರಧಾನ ಪ್ರಪಂಚದ ಮಾಲೀಕರಾಗುತ್ತೇವೆ. ಎಷ್ಟು ಸಹಜವಾಗಿದೆ. ಮಕ್ಕಳಿಗೆ ಈ ಶಿಕ್ಷಣವನ್ನ ಕೊಡುವುದೇ ನನ್ನ ಪಾತ್ರವಾಗಿದೆ ಎಂದು ತಂದೆ ಹೇಳುತ್ತಾರೆ. ಯಾವುದೇ ಹೊಸ ಮಾತಿಲ್ಲ.
ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾನು ಬರಬೇಕಾಗಿದೆ. ನಾನು ಬಂಧಿತನಾಗಿದ್ದೇನೆ. ಮಕ್ಕಳಿಗೆ ಕುಳಿತು ತಿಳಿಸುತ್ತೇನೆ, ಮಧುರ ಮಕ್ಕಳೇ, ಆತ್ಮಿಕ ನೆನಪಿನ ಯಾತ್ರೆಯಲ್ಲಿ ಇರಿ, ಆಗ ಅಂತಿಮತಿ ಸೋಗತಿಯಾಗುವುದೆಂದು ತಂದೆ ಹೇಳುತ್ತಾರೆ. ಅಂದಾಗ ಇದು ಅಂತಿಮ ಕಾಲವಾಗಿದೆ. ನಾನೊಬ್ಬ ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ಸದ್ಗತಿಯಾಗುವುದು. ಆತ್ಮ ಅಭಿಮಾನಿಯಾಗುವ ಈ ಶಿಕ್ಷಣ ಒಮ್ಮೆ ಮಾತ್ರ ತಾವು ಮಕ್ಕಳಿಗೆ ಸಿಗುವುದು. ಎಷ್ಟು ಅದ್ಭುತ ಜ್ಞಾನವಾಗಿದೆ. ತಂದೆ ಅದ್ಭುತ ಅಂದಾಗ ತಂದೆ ಕೊಡುವ ಜ್ಞಾನವೂ ಕೂಡ ಅದ್ಭುತವಾಗಿದೆ. ಇದನ್ನು ಎಂದಿಗೂ ಯಾರು ಇದನ್ನು ಎಂದೂ ಯಾರೂ ಹೇಳಲು ಸಾಧ್ಯವಿಲ್ಲ. ಈಗ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಈ ಅಭ್ಯಾಸ ಮಾಡಿರಿ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದು ಆತ್ಮನಿಗೆ ಜ್ಞಾನ ಕೊಡಿ. ಮೂರನೆಯ ನೇತ್ರದಿಂದ ಸಹೋದರ ಸಹೋದರರನ್ನು ನೋಡಬೇಕೆಂದಾಗ ಇದು ಬಹಳ ಕಷ್ಟವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಹೀಗೆ ತಂದೆ ಆತ್ಮೀಕ ಮಕ್ಕಳ ಸೇವೆಗೆ ಬಂದಿದ್ದಾರೆ. ಹಾಗೆಯೇ ತಂದೆಯನ್ನು ಅನುಸರಿಸಿ ಆತ್ಮೀಕ ಸೇವೆ ಮಾಡಬೇಕು. ತಂದೆಯ ಆದೇಶದಂತೆ ನಡೆದು ಖುಷಿಯ ಆಹಾರವನ್ನ ತಿಂದು ಅನ್ಯರಿಗೂ ತಿನ್ನಿಸಬೇಕು. ಎರಡನೇ ಪಾಯಿಂಟು, ಯಾರಾದರೂ ಉಲ್ಟಾ ಸುಲ್ಟಾ ಮಾತನಾಡಿದರೆ ಶಾಂತವಾಗಿರಬೇಕು. ಮುಖದಿಂದ ಶಬ್ದ ಮಾಡಬಾರದು, ಬಾಯಿಂದ ಶಬ್ದ ಮಾಡಬಾರದು, ಸಹನೆ ಮಾಡಿಕೊಳ್ಳಬೇಕು. ವರದಾನ, ದೃಢತೆಯ ಶಕ್ತಿಯಿಂದ ಮನಸ್ಸು ಬುದ್ಧಿಯನ್ನ ಸ್ಥಿತಿಯಲ್ಲಿ ಅಂದ್ರೆ ಸೀಟ್ ಮೇಲೆ ಸೆಟ್ ಮಾಡಿಕೊಳ್ಳುವಂತಹ, ಅಂದ್ರೆ ಸ್ಥಿತಿಯಲ್ಲಿ ಸ್ಥಿತ ಮಾಡಿಕೊಳ್ಳುವಂತಹ ಸಹಜ ಯೋಗಿಯಾಗಿರಿ. ವರದಾನದ ವಿಶ್ಲೇಷಣೆ, ಮಕ್ಕಳಿಗೆ ತಂದೆಯ ಜೊತೆ ಪ್ರೀತಿ ಇದೆ, ಆದ್ದರಿಂದ ನೆನಪಿನಲ್ಲಿ ಶಕ್ತಿಶಾಲಿಯಾಗಿ ಕುಳಿತುಕೊಳ್ಳುವ, ನಡೆಯುವ, ಸೇವೆ ಮಾಡುವ ಕಡೆ ಗಮನ ಬಹಳ ಕೊಡುತ್ತಾರೆ. ಆದರೆ ಮನಸ್ಸಿನ ಮೇಲೆ ಒಂದು ವೇಳೆ ಪೂರ್ತಿ ನಿಯಂತ್ರಣ ಇಲ್ಲವೆಂದರೆ ಸ್ವಲ್ಪ ಸಮಯ ಸರಿಯಾಗಿ ಕುಳಿತುಕೊಳ್ಳುತ್ತೀರಾ, ನಂತರ ಅಲುಗಾಡುವುದು, ತೂಗಾಡುವುದು ಪ್ರಾರಂಭ ಮಾಡುತ್ತೀರಾ. ಕೆಲವೊಮ್ಮೆ ಸೆಟ್ ಆಗ್ತೀರಾ, ಕೆಲವೊಮ್ಮೆ ಅಪ್ಸೆಟ್ ಆಗ್ತೀರಾ. ಆದರೆ ಏಕಾಗ್ರತೆ ಅಥವಾ ದೃಢತೆಯ ಶಕ್ತಿಯಿಂದ ಮನಸ್ಸು ಬುದ್ಧಿಯನ್ನ ಏಕರಸ ಸ್ಥಿತಿಯ ಆಸನದಲ್ಲಿ ಸೆಟ್ ಮಾಡಿದರೆ ಸಹಜ ಯೋಗಿ ಆಗುತ್ತೀರಾ. ಸ್ಲೋಗನ್, ಯಾವುದೇ ಶಕ್ತಿಗಳನ್ನ ಸಮಯಕ್ಕೆ ಉಪಯೋಗಿಸಿರಿ, ಆಗ ಬಹಳ ಒಳ್ಳೊಳ್ಳೆಯ ಅನುಭವಗಳು ಆಗುತ್ತವೆ. ಅವ್ಯಕ್ತ ಇಶಾರೆ, ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ I ಫರಿಷ್ಠ ಸ್ಥಿತಿಯ ಅನುಭವ ಮಾಡಿರಿ.
ಈಗ ಪ್ರತಿಯೊಬ್ಬ ಬ್ರಾಹ್ಮಣರು ಬ್ರಹ್ಮ ಬಾಬರವರ ಸಮಾನ ಚೈತನ್ಯ ಚಿತ್ರವಾಗಿರಿ. ಲೈಟ್ ಮತ್ತೆ ಮೈಟ್ ಹೌಸ್ನ ಮಿಂಚು ನೋಟವಾಗಿರಿ. ಸಂಕಲ್ಪ ಶಕ್ತಿಯ ಶಾಂತಿಯ ಭಾಷಣದ ತಯಾರಿ ಮಾಡಿ ಕರ್ಮಾತೀತರು ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಮೇಲೆ ವರದಾನಿ ಮೂರ್ತರ ಪಾತ್ರ ಅಭಿನಯಿಸುತ್ತೀರಾ. ಆಗ ಸಂಪೂರ್ಣ ಸಮೀಪ ಬರುತ್ತೀರಾ. ಆ ಕರ್ಮಾತೀತ ಸ್ಥಿತಿಯ ಆಧಾರದ ಮೇಲೆ ಯಾರ ಪ್ರತಿ ಏನು ಸಂಕಲ್ಪ ಮಾಡುತ್ತೀರಾ ಅವರ ಹತ್ತಿರ ಆ ಸಂಕಲ್ಪ ತಲುಪುವುದು. ಓಂ ಶಾಂತಿ.